ಹಾಯ್, ಹಲೋ, ನಮಸ್ಕಾರ. ಸಮಸ್ತ ಕನ್ನಡ ಜನತೆಗೆ ಅಭಿನವ ಯೂಟ್ಯೂಬ್ ವೇದ ಉಪನಿಷತ್ತು ಚಾನಲ್ನಿಂದ ಸ್ವಾಗತ. ಇವತ್ತಿನ ವಿಷಯ ಶ್ರೀ ಕ್ಷೇತ್ರ ಕಪ್ಪತ್ತಗುಡ್ಡ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿ ಇರುವಂತಹ ದಟ್ಟ ಅರಣ್ಯ ಪ್ರದೇಶ, ಕಾಡು ಮೇಡುಗಳು ಮತ್ತು ಸಸ್ಯ ಜೀವರಾಶಿಗಳಿಂದ ಹಾಗೂ ಪ್ರಕೃತಿಯ ಸೌಂದರ್ಯವನ್ನು ತುಂಬಿಕೊಂಡಿರುವಂತಹ ಕಪ್ಪತ್ತಗುಡ್ಡಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಪ್ರಖ್ಯಾತವಾಗಿರುವ ಕಪ್ಪತ್ತಗುಡ್ಡ ಗದಗ ಜಿಲ್ಲೆಯ ಪ್ರಮುಖ ಪ್ರವಾಸಿ ನೈಸರ್ಗಿಕ ತಾಣವಾಗಿದೆ. ಇಲ್ಲಿ ನೈಸರ್ಗಿಕ ಸಂಪತ್ತು ಹೊಂದಿದೆ. ಈ ಪ್ರದೇಶವನ್ನು ಇತ್ತೀಚೆಗೆ ಕರ್ನಾಟಕ ಸರ್ಕಾರವು ವನ್ಯಜೀವಿ ಅಭರ ಅಭಯಾರಣ್ಯವಾಗಿ ಘೋಷಿಸಲ್ಪಟ್ಟಿದೆ ಎಂದು ಹೇಳಬಹುದು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಅಡಿಯಲ್ಲಿ ಬರುವ ಕಪ್ಪತ್ತಗುಡ್ಡದ ಪ್ರಸಿದ್ಧ ತಾಣಗಳಲ್ಲಿ ಒಂದಾಗಿದೆ. ಶ್ರೀ ಗೆಜ್ಜಿ ಸಿದ್ಧಾವಧೂತರ ಮಠ. ಬಹುಶಃ ಈ ಮಠವನ್ನು ಶಕ್ತಿಪೀಠವೆಂದರೆ ಅತಿಶಯೋಕ್ತಿಯೇನೂ ಅಲ್ಲ. ಈ ತಾಣವು ಹಸಿರು ಸೊಬಗು ತುಂಬಿರುವ ದಟ್ಟ ಕಾನನವಾಗಿದೆ. ಈ ಕಾಡಿನಲ್ಲಿ ಬೆಟ್ಟದ ತುದಿಯಲ್ಲಿ ಸುಮಾರು ಎರಡು ನೂರ ಐವತ್ತು ವರ್ಷಗಳ ಹಿಂದೆ ನಿರ್ಮಾಣವಾಗಿರುವ ಅನ್ನಜ್ಞಾನ ದಾಸೋಹ ಮಠ ಅಥವಾ ಆಶ್ರಮವು ಇದ್ದು, ಈ ಮಠವು ದಕ್ಷಿಣ ಸಸ್ಯಕಾಶಿ ಎಂದೇ ಪ್ರಖ್ಯಾತವಾಗಿದೆ ಎಂದು ಹೇಳಬಹುದು. ಕಪ್ಪಟ ಕಪ್ಪತ್ತಗುಡ್ಡದಲ್ಲಿರುವ ಹತ್ತಿರದ ಡೋಣಿ ನಗರದಿಂದ ಸುಮಾರು ಮೂರು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಇರ ಇದೆ ಎಂದು ಹೇಳಬಹುದು. ಕಡಕೋಳದಿಂದ ಐದು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಇದೆ. ಶ್ರೀ ಕಪ್ಪತ್ತಗುಡ್ಡದ ವೈಶಿಷ್ಟ್ಯವೆಂದರೆ ವೈಶಿಷ್ಟ್ಯವೆಂದರೆ ಸಿದ್ಧ ಪರ್ವತದ ಬಗಳಾಂಬಿಕೆ ಶಾಖ ದೇವತೆ ಜಗಜ್ಜನನಿಯು ಇದೇ ಕಪ್ಪತ್ತಗುಡ್ಡದಲ್ಲಿ ನೆಲೆಸಿದ್ದಾಳೆ. ಮತ್ತು ಈ ಮಠದ ಮೂಲ ಕರ್ತೃತ್ವದ ಮೂಲವು ಪುರುಷ ಲಚ್ಯಾಣ ಸಿದ್ಧಲಿಂಗ ಮಹಾರಾಜರ ಮತ್ತೋರ್ವ ಪ್ರಸಿದ್ಧ ಶಿಷ್ಯರಾದಂತಹ ಶ್ರೇಷ್ಠ ಶ್ರೀ ಗೆಜ್ಜಿ ಸಿದ್ಧಲಿ ಸಿದ್ಧಲಿಂಗ ಅವಧೂತರು ದಿವ್ಯ ಜಾಗೃತ ಗದ್ದಿಗೆಯು ಇದೇ ಕ್ಷೇತ್ರದಲ್ಲಿ ಇದೆ ಎಂದು ಹೇಳಬಹುದು. ಹಾಗೂ ಶ್ರೀ ವೀರಾಂಜನೇಯ ದೇಗುಲ, ಶ್ರೀ ಗೆಜ್ಜಿ ಸಿದ್ಧಾವಧೂತರ ಕರ್ತೃಗದ್ದುಗೆಯೇ, ಶ್ರೀ ಲಕ್ಷ್ಮೀ ದೇಗುಲ, ಹೀಗೆ ಹಲವಾರು ಅರವತ್ತ್ಮೂರು ಪುರಾತನರು ನಿರ್ಮಿಸಿರುವ ನೂರೊಂದು ಶಿವಲಿಂಗಗಳ ಮಂಟಪ ಮತ್ತು ಕಬ್ಬಲಗಿತ್ತಿ ದುರ್ಗಾದೇವಿ ಮತ್ತು ಅಂಬಾಮಠ ಕೆಳಗವಿಗಳಲ್ಲಿರುವ ಸಿಂಹವಾಹನ ಗಣಪತಿ, ಬೇಡರ ಕಣ್ಣಪ್ಪ, ಇನ್ನೂ ಹಲವಾರು ಶ್ರೀ ಕಪ್ಪತ್ತ ಮಲ್ಲೇಶ್ವರ ದೇಗುಲ, ದತ್ತಾತ್ರೇಯ ದೇಗುಲ, ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯ, ಇನ್ನೂ ಹಲವಾರು ದೇವು ದೇಗುಲಗಳು ಇದ್ದು ಈ ಒಂದು ಕಪ್ಪತ್ತ ಗುಡ್ಡದ ಸಹ್ಯಾ ಸಹ್ಯಾದ್ರಿಯಲ್ಲಿ ನೋಡಲು ತುಂಬ ಸುಂದರವಾಗಿದ್ದು ರಮಣೀಯ ಪ್ರದೇಶವಾಗಿದೆ. ಕಪ್ಪತ್ತ ಗುಡ್ಡವನ್ನು ಹತ್ತುತ್ತಾ ಹತ್ತುತ್ತಾ ಹೋದಂತೆ ಶ್ರೀ ಕಪ್ಪತ್ತ ಮಲ್ಲೇಶ್ವರನ ದರ್ಶನವಾಗುತ್ತದೆ. ನಂತರ ಅಲ್ಲಿಂದ ಗುಡ್ಡವನ್ನು ಏರುತ್ತಾ ಹೋದಂತೆ ಶ್ರೀ ಗಾಳಿಗುಂಡಿ ಬಸವೇಶ್ವರನ ದರ್ಶನವಾಗುತ್ತದೆ. ಆದರೆ ಇಲ್ಲಿ ಹೋಗಲು ಸ್ವಲ್ಪ ಶ್ರಮ, ತುಸು ಸಮಯವೂ ಹಿಡಿಯುತ್ತದೆ. ಆದರೆ ಶ್ರೀ ಗಾಳಿಗುಂಡಿ ಬಸವೇಶ್ವರನ ದರ್ಶನವಾದ ನಂತರ ನಮ್ಮ ಎಲ್ಲ ಆಯಾಸಗಳು ನಿವಾರಣೆಗೊಳ್ಳುತ್ತವೆ. ಏಕೆಂದರೆ ಶ್ರೀ ಕಪ್ಪತ್ತ ಗುಡ್ಡದಿಂದ ಮಲ್ಲೇಶ್ವರನ ಸನ್ನಿಧಾನದಿಂದ ಗಾಳಿಗುಂಡಿ ಬಸವೇಶ್ವರನ ದರ್ಶನಕ್ಕೆ ಹೋದ ನಂತರ ಶ್ರೀ ಕಪ್ಪತ್ತಗುಡ್ಡ ಎಷ್ಟು ದೂರ ಇದೆಯೋ, ಎಲ್ಲಿಯವರೆಗೆ ಇದೆಯೋ ಅದನ್ನು ಅಲ್ಲಿಂದ ವೀಕ್ಷಿಸಬಹುದು. ಅಷ್ಟು ಎತ್ತರವಾದ ಪ್ರದೇಶ ಗಾಳಿಗುಂಡಿ ಬಸ್ ಬಸವಣ್ಣನ ಹತ್ತಿರವಿರುತ್ತದೆ. ಅಲ್ಲಿಂದ ನೋಡಿದರೆ ಸುತ್ತಮುತ್ತಲಿನ ಗ್ರಾಮಗಳು, ಕೆರೆಗಳು, ದಟ್ಟ ಅರಣ್ಯಗಳು, ನವಿಲುಗಳು, ಸುಂದರವಾದ ಸುವಾಸನೆಯುಳ್ಳ ಗಿಡಮೂಲಿಕೆಗಳು ಹಾಗೂ ಹೂಗಳು ಇದ್ದು ಮಂಜು ಮುಸುಗುವ ತಾಣ ಮತ್ತು ಸುಂದರವಾದ ರಮಣೀಯ ನೋಟವನ್ನು ವೀಕ್ಷಿಸಬಹುದಾಗಿದೆ. ಶ್ರೀ ಕಪ್ಪತ್ತ ಮಲ್ಲೇಶ್ವರನ ಇನ್ನೊಂದು ವೈಶಿಷ್ಟ್ಯವೆಂದರೆ ಯಾರೇ ಮದುವೆಗೆ ಭಗ್ನವಾಗಿದ್ದರೂ ವಿಘ್ನವಿದ್ದರೂ ಅಲ್ಲಿಗೆ ಬಂದು ಶ್ರೀ ಕಪ್ಪತ್ತ ಮಲ್ಲೇಶ್ವರನ ದರ್ಶನವನ್ನು ಪಡೆದು ಹಂದರವನ್ನು ಹಾಕಿ ವಿವಾಹ ಭಾಗ್ಯವನ್ನು ಕರುಣಿಸು ಎಂದು ಸಂಕಲ್ಪ ಮಾಡಿದರೆ ಕೆಲವೇ ದಿನಗಳಲ್ಲಿ ವಿವಾಹವು ಕೂಡಿ ಬರುತ್ತದೆ. ಮತ್ತು ವಿವಾಹವಾದ ನಂತರ ದಂಪತಿಗಳು ನವದಂಪತಿಗಳು ಶ್ರೀ ಮಲ್ಲಯ್ಯನ ದರ್ಶನಕ್ಕೆ ಬಂದು ದರ್ಶನ ಆಶೀರ್ವಾದವನ್ನು ಪಡೆಯಲು ಇದು ಸೂಕ್ತವಾದ ಸ್ಥಾನವಾಗಿದ್ದು ಮಲ್ಲೇಶ್ವರನ ಕೃಪೆಯು ಸರ್ವ ಭಕ್ತರಲ್ಲಿ ಮತ್ತು ನವದಂಪತಿಗಳಲ್ಲಿ ಕರುಣೆ ಬೀರುತ್ತದೆ. ಹಾಗೂ ಮಕ್ಕಳಾಗದವರು ಶ್ರೀ ಮಲ್ಲೇಶ್ವರನ ದರ್ಶನಕ್ಕೆ ಕಪ್ಪತ್ತ ಮಲ್ಲಯ್ಯನ ದರ್ಶನವನ್ನು ಪಡೆದು ತೊಟ್ಟಿಲವನ್ನು ಕಟ್ಟಿದರೆ ಕೆಲವೇ ದಿನಗಳಲ್ಲಿ ಮಕ್ಕಳಾಗುವ ಯೋಗವು ಶ್ರೀ ಮಲ್ಲಯ್ಯನು ಕರುಣಿಸುತ್ತಾನೆ. ಡೋ ಡೋಣಿ ತಾಂಡದಿಂದ ಕೇವಲ ಎಂಟು ಕಿಲೋಮೀಟರ್ದಲ್ಲಿ ಅಂತರದಲ್ಲಿರುವ ಶ್ರೀ ಕಪ್ಪತ್ತ ಮಲ್ಲೇಶ್ವರನ ದರ್ಶನಕ್ಕೆ ಹೋಗಲು ಸುಂದರವಾದ ರಸ್ತೆಗಳನ್ನು ಒಳಗೊಂಡಿದ್ದು ಶ್ರೀ ಮಲ್ಲಯ್ಯನ ದರ್ಶನಕ್ಕೆ ಹೋಗಲು ಅನುವು ಮಾಡಿಕೊಡುತ್ತವೆ. ಶ್ರೀ ಕಪ್ಪತ್ತ ಮಲ್ಲೇಶ್ವರನ ದರ್ಶನದ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಸವಿಸ್ತಾರವಾಗಿ ಸಂಪೂರ್ಣವಾಗಿ ಹೇಳುತ್ತೇವೆ. ಶ್ರೀ ಕಪ್ಪತ್ತ ಮಲ್ಲೇಶ್ವರನ ವಿಶೇಷತೆಯನ್ನು ಮತ್ತು ಅಲ್ಲಿನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ. ನಮ್ಮ Abhinava vedha upanishat ಚಾನಲನ್ನು ವೀಕ್ಷಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಶ್ರೀ ಕಪ್ಪತ್ತ ಮಲ್ಲೇಶ್ವರ ಹಾಗೂ ಪಾರ್ವತಿ ಪರಮೇಶ್ವರ ಸರ್ವ ಸನ್ಮಂಗಳವನ್ನು ಉಂಟು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ತಮ್ಮ ಅನಿಸಿಕೆಗಳನ್ನು ಕಾಮೆಂಟಿನಲ್ಲಿ ಹಾಕಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇವೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಿಮ್ಮ ಆರೋಗ್ಯದ ಕಡೆಗೆ ಗಮನವಿರಲಿ. ಓಂ ಶ್ರೀ ಗುರುಭ್ಯೋ ನಮೋ ನಮಃ.